ಎಂಥ ಪರಿಪರಿಯಾಗಿ ಬರ್ತಿರ್ವೆಯಪ್ಪ. ಈ ಹಾಲು ಮತದಲ್ಲಿ ಜನಿಸಿದ ನಮ್ಮಂತ ಬಡವರ ಹಣೆ ಬರವನ್ನು, ಈ ಬಡವರ ಕಣ್ಣೀರು ಬರೀ ಕಣ್ಣೀರಿನೇ ಗೋಳಾಯಿತು. ಅವರ ಬಾಳಿಗೆ ಬಿರುಗಾಳಿಯಂತೆ ಅಡ್ಡಗೋಡೆಯಾಗಿತ್ತಿರುವ ಆ ದುಷ್ಟ ಶ್ರೀಮಂತರು ಈ ನಿನ್ನ ಮಗಳಿಗೆ ಬೆಳಕನ್ನು ನೀಡಲಾರಿಯ ತಂದೆ ನೀನು, ಬೆಳಕನ್ನು ನೀಡಲಾರಿಯ ನೀನು. ನನ್ನ ಸೋದರತ್ತೆಯ ಮಗ ರವಿಕುಮಾರ ಎಮ್ಮೆ ಓದುತ್ತಿದ್ದಾನೆ. ಅವನ ವಿದ್ಯಾಭ್ಯಾಸ ಮುಂದುವರೆದು ಸಾಕಷ್ಟು ಶಾಲೆ ಕಲಿತು ಕುರಿ ಮೇಯಿಸುತ್ತಿರುವ ನನ್ನಣ್ಣ ರಾಯಣ್ಣನಿಗೆ ಸಕಲ ಬುದ್ಧಿಯನ್ನು ಕೊಟ್ಟು ಸೂರ್ಯ ಚಂದ್ರ ಇರುವರೆಗೂ ನಂತರವನ್ನು ಪರಿಶೋಧಿಸಲೆಂದು ಎನ್ನುವುದೇ ನನ್ನ ಆಸೆ. ಈ ನಿನ್ನ ಭಕ್ತರ ಆಸೆಯನ್ನು ಪೂರೈಸು ದೇವ, ಪೂರೈಸು ಬೀರೇಶ್ವರ.
ಮಗು ಸೀತಾ, ಧರ್ಮರ ಪೂಜೆ ಮುಗಿಯಿತೇನಮ್ಮ?
ಮುಗಿದಿದೆ, ಬನ್ನಿ ಅಪ್ಪಾಜಿ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಮಗಳೇ ಸೀತಾ, ಸೋದರ ಮಾವನ ವಿದ್ಯಾಭ್ಯಾಸ, ಅಣ್ಣನ ಸುಖ ಸಂತೋಷಕ್ಕಾಗಿ ನಿತ್ಯ ಧರ್ಮರಲ್ಲಿ ಬೇಡಿಕೊಳ್ಳುವ ನಿನ್ನಂತ ತಂಗಿ ರಾಯಣ್ಣನಿಗೆ ಸೋದರಿಯಾಗಿ ಹುಟ್ಟಿ ಬಂದಿದ್ದು ಅವನ ಪೂರ್ವ ಜನ್ಮದ ಪುಣ್ಯವಮ್ಮ.
ಅಪ್ಪ, ರಾಯ ನನ್ನಂತ ನಿಮ್ಮ ಮಗ ಈ ನಿಮ್ಮ ಮಗಳಿಗೆ ಸಹೋದರರಾಗಿ ಜನಿಸಿ ಬಂದಿದ್ದು ಏಳೇಳು ಜನ್ಮದ ಪುಣ್ಯವಪ್ಪ, ಪುಣ್ಯ ಮಾಡಿರ್ಬೇಕು ನಾನು.
ಸೀತಾ, ನೀನಾಡುವ ನುಡಿ ಕೇಳಿ ಸಮುದ್ರದ ಅಲೆಗಳೇ ಉಕ್ಕಿ ಬರುವಂತೆ ಉಕ್ಕಿ ಬರುತ್ತಿದೆಯಮ್ಮ ಈ ನಿನ್ನ ತಂದೆಯ ಸಂತೋಷ. ಅಷ್ಟೇ ಅಲ್ಲಮ್ಮ, ಈ ದಯಾನಂದನ ಮನೆಯ ಗೌರವದ ಗೋಪುರಕ್ಕೆ ಬಂಗಾರದ ಕಳಸವಮ್ಮ ನೀನು, ಬಂಗಾರದ ಕಳಸ.
ಅಪ್ಪ, ತಂದೆಯಾದ ತಾವು ಮಗಳನ್ನು ಈ ರೀತಿ ಹೊಗಳಿದ್ರೆ ಗಟ್ಟಿಯಾದ ಬಂಗಾರವನ್ನೇ ಮನೆಯಲ್ಲಿ ಮುಚ್ಚಿ ಇಟ್ಟುಕೊಂಡಂತಾಗುತ್ತದೆ ಅಪ್ಪ.
ನೋಡಮ್ಮ ಸೀತಾ, ವೇ ನೋಡಮ್ಮ ಸೀತಾ, ಗೃಹ ಬಂಗಾರವನ್ನು ಎಷ್ಟು ದಿನ ಮನೆಯಲ್ಲಿಟ್ಟುಕೊಂಡ್ರು ಕೂಡ ಅದಕ್ಕೆ ಶೋಭೆ ಬರಲಾರ್ದಮ್ಮ. ಶೃಂಗಾರವಾದ ಆಭರಣಗಳಾಗಿ ಸ್ತ್ರೀಯರ ಮೇಲೆ ಪರಿಶೋಭಿಸಿದಾಗಲೇ ಬಂಗಾರಕ್ಕೆ ಬೆಲೆ ಬರುವುದಮ್ಮ.
ಅಂದರೇನಪ್ಪ ನಿಮ್ಮ ಒಗಟಿನ ಮಾತು, ಒಗಟಿನ ಗುಟ್ಟು ಅಂತ?
ಮಗಳೇ ಸೀತಾ, ವಯಸ್ಸಿಗೆ ಬಂದ ನಿಮ್ಮಂತ ಹೆಣ್ಣು ಮಕ್ಕಳು ಬಂಗಾರವಿದ್ದಂತೆ, ಗಟ್ಟಿಯಾದ ಬಂಗಾರವಿದ್ದಂತೆ. ಗಟ್ಟಿಯಾದ ಬಂಗಾರವೆಂದು ಮನೆಯಲ್ಲಿಟ್ಟುಕೊಂಡು ಕುಳಿತುಕೊಳ್ಳುವುದು ಹಿರಿಯರಾದ ನಮ್ಮಂತವರ ಧರ್ಮವಲ್ಲ ಮಗು. ಈ ವರ್ಷ ಹೇಗಾದರೂ ಮಾಡಿ ನಿನ್ನ ಸೋದರತ್ತೆಯ ಮಗನಾದ ರವಿಕುಮಾರ್ನಿಗೂ ನಿನಗೂ ಮದುವೆ ಮಾಡಿ ನನ್ನ ತಲೆಯ ಮೇಲಿನ ಭಾರವನ್ನು ಇಳಿಸಿಕೊಳ್ಳುವು ನಮ್ಮ, ಇಳಿಸಿಕೊಳ್ಳುವೆ.
ಹಾಗಾದ್ರೆ ಹೊಸದಾಗಿ ಗಂಡನ ಮನೆಗೆ ಹೋದ ಎಲ್ಲ ಹೆಣ್ಣು ಮಕ್ಕಳು ಈ ತವರ ಮನೆಯನ್ನು ಕೀರ್ತಿ ತರುವುದಲ್ಲದೆ ಗಂಡನ ಮನೆಯ ಗೌರವ ತರುವುದಕ್ಕೆ ನನ್ನ ತಂದೆ ತಾಯಿಗಳು ಶಾಲೆ ಸಾಕಷ್ಟು ಕಲಿತು ಗುರುವಿನ ಸ್ಥಾನದಲ್ಲಿ ಇರಬೇಕೆನ್ನುವುದೇ ನಿಮ್ಮ ಮಾತಿನ ಉದ್ದೇಶವೇನಪ್ಪ?
ಸೀತಾ, ನೀನೆಷ್ಟು ಶುದ್ಧಿ ಅಮ್ಮ. ನಿನ್ನ ನುಡಿ ಕೇಳಿದ ಕ್ಷಣ ಕ್ಷಣಕ್ಕೂ ನನ್ನ ಹೃದಯ ಆನಂದ ಸಾಗರದಲ್ಲಿ ಮುಳುಗುತ್ತಿದೆ ಮಗು. ಆದರೆ ಇಂತಹ ಆನಂದ ಸನ್ನಿವೇಶದಲ್ಲಿ ನಿನ್ನ ನುಡಿ ಕೇಳಲು ನಿನ್ನ ಹಡದವಳಿದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದಳೋ ಏನು.
ಅಪ್ಪ, ಹಡಿದವರು ಇಲ್ಲದಿದ್ದರೆ ಏನಾಯಿತು? ನನ್ನ ತಾಯಿ ಇಲ್ಲದಿದ್ದರೆ ಏನಾಯಿತು? ಜನ್ಮ ಬಿಟ್ಟ ತಂದೆ ನೀವಿದ್ದೀರಾ. ತಂದೆ ತಾಯಿ ಸ್ವರೂಪದಲ್ಲಿ ನೀವಿರುವಾಗ ನನಗೇನು ಚಿಂತೆ ಅಪ್ಪ, ನನಗೇನು ಚಿಂತೆ? ನನ್ನ ತಾಯಿ ಹೇಳಿದ ನಾನುಡಿಗಳು ನನ್ನ ಹೃದಯದಲ್ಲಿ, ನನ್ನ ಕಿವಿಯಲ್ಲಿ ಅಚ್ಚಳಿಯದ ಹಾಗೆ ಉಳಿದಿದೆ ಅಪ್ಪ, ಅಚ್ಚಳಿಯದಾಗಿ ಉಳಿದಿದೆ ಅಂತ.
ಗೃಹಿಣಿಯ ಬಗ್ಗೆ ಏನಂದು ತಿಳಿ ಹೇಳ್ತಿದ್ದಳಮ್ಮ ನಿನ್ನ ಅಮ್ಮ.
ಅಪ್ಪ, ಹೆಣ್ಣು ಹುಟ್ಟಿದ ಮನೆಗೆ ಶಾಶ್ವತವಲ್ಲ, ಕೊಟ್ಟ ಮನೆ ಗಂಡನ ಮನೆ ಹೆಣ್ಣಿಗೆ ಶಾಶ್ವತ. ಗಂಡನ ಮನೆಯಲ್ಲಿ ಎಷ್ಟೇ ಸುಖ ಸೌಭಾಗ್ಯ ಕಷ್ಟಗಳು ಬಂದರೂ ಅದನ್ನು ಸಹಿಸಿಕೊಂಡು ಹೋಗಬೇಕು. ಅಷ್ಟೇ ಅಲ್ಲ, ನನ್ನ ತಾಯಿ ಸಕಲ ಸದ್ಬುದ್ಧಿಯನ್ನು ನನಗೆ ಕರುಣಿಸು ಅಂತ ಆ ಬೀರೇಶ್ವರನಲ್ಲಿ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದೇನಪ್ಪ, ಬೀರೇಶ್ವರನಲ್ಲಿ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದೇನೆ ನಾನು.
ನೋಡು ಮಗಳೇ, ಒಟ್ಟಾರೆ ಹೇಳಬೇಕೆಂದರೆ ನನ್ನ ತಂಗಿಯ ಮಗನಾದ ರವಿಕುಮಾರ್ನಿಗೂ ನಿನಗೂ ಮದುವೆಯಾಗಿ ನಿಮ್ಮಣ್ಣ ರಾಯಣ್ಣನಿಗೂ ಒಬ್ಬ ಆದರ್ಶ ಸತಿ ದೊರೆತು ನಿಮ್ಮಿಬ್ಬರ ತಲೆ ಮೇಲೆ ನಾಲ್ಕು ಅಕ್ಷತೆಗಳನ್ನು ಹಾಕಿದರೆ ನನ್ನ ಆಸೆ ಪೂರ್ತಿಯಾಗುವುದಮ್ಮ. ಹಾ ಸೀತಾ, ಇನ್ನೊಂದು ವಿಷಯ ಮರೆತೇ ಬಿಟ್ಟಿದ್ದೆ. ಮೈಸೂರಿನಿಂದ ನಿನ್ನ ಸೋದರ ಮಾವ ರವಿಕುಮಾರ್ ಪತ್ರ ಹಾಕಿದ್ದಾನೆ.
ಏನಪ್ಪಾಜಿ, ಮಾವ ಪತ್ರ ಹಾಕಿದ್ದಾನ? ಅಪ್ಪಾಜಿ, ಆ ಪತ್ರವನ್ನು ನೋಡುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ದಯವಿಟ್ಟು ಕೊಡಿ ಆ ಪತ್ರವನ್ನು.
ಸ್ವಲ್ಪ ತಡಿಯಮ್ಮ, ಕೊಡುತ್ತೇನೆ. ಮಾವನ ಪತ್ರ ಬಂದಿತೆಂದರೆ ಅಮೃತವೇ ಸಿಕ್ಕಷ್ಟು ಸಂತೋಷವಾಗುತ್ತದೆ ನಿನಗೆ. ತೆಗೆದುಕೊಳ್ಳಮ್ಮ. ಏನು ಏನು ಬರೆದಿದ್ದಾನೆ ನಿಮ್ಮ ಮಾವ? ನನಗೆಷ್ಟು ಓದಿ ಹೇಳಮ್ಮ.
ಶ್ರೀಯುತ ಮಾವನವರಿಗೆ ನಾನು ತಿಳಿಸುವುದೇನೆಂದರೆ, ನಿಮ್ಮ ತಂಗಿಯ ಮಗನಾದ ರವಿಕುಮಾರ್ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೇನೆ ನಾನು. ಅಷ್ಟೇ ಅಲ್ಲ, ನನಗೆ ಎಂ ಎ ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಿ ನಡೆದಿದೆ ಮಾವ. ಇದೇ ದಿನಾಂಕ ಹನ್ನೆರಡನೇ ತಾರೀಕಿನಿಂದ ಇದೇ ತಿಂಗಳು ಮೂವತ್ತನೇ ತಾರೀಕಿನವರೆಗೂ ನನ್ನ ಕಾಲೇಜ್ ಬಿಡುವಿದೆ. ಅದಕ್ಕೋಸ್ಕರ ನಾನು ಊರಿಗೆ ಬರ್ತಾ ಇದ್ದೇನೆ. ಈ ವಿಷಯವನ್ನು ಆದಷ್ಟು ಬೇಗ ರಾಯಣ್ಣನಿಗೆ ಮತ್ತು ನನ್ನ ಪ್ರೀತಿಯ ಸೀತಾಳಿಗೆ ತಿಳಿಸಿ. ಇಂತಿ ನಿಮ್ಮ ರವಿಕುಮಾರ್ ಅಂತ ಬರೆದಿದ್ದಾರೆ.
ಬಂದು ಒಂದೆರಡು ವಾರ ಇದ್ದು ಹೋಗ್ಲಿ ಬಿಡಮ್ಮ. ಹಾ ಸೀತಾ, ನಿಮ್ಮನ್ ನಿಮ್ಮ ಎತ್ತ ಹಾ ಸೀತಾ, ನಿ ನಿಮ್ಮಣ್ಣ ರಾಯಣ್ಣ ಕುರಿಗಳನ್ನು ಕಾಯಲಿಕ್ಕೆ ಹೋಗಿದ್ದಾನೆ, ಟಗರಿನ ಕಣಕ್ಕೆಂದು ಹೋಗಿದ್ದಾನೆ. ಬ ಇಷ್ಟೊತ್ತಾದರೂ ಬರಲೇ ಇಲ್ಲ. ಇಂದು ಕುರಿಗಳನ್ನು ಕಾಯಲಿಕ್ಕೆ ನಾನೇ ಹೋಗುತ್ತೇನೆ. ಒಳಗಿರುವ ಕಂಬಳಿ ಕೊಡ್ಲಿ ಅಂತ ತೆಗೆದುಕೊಂಡು ಬಾರಮ್ಮ.
ಆಯ್ತಪ್ಪ.
ಸೀತಾ, ನಿಮ್ಮಣ್ಣ ಬಂದ ನಂತರ ಕುರಿಗಳನ್ನು ಕಾಯಲಿಕ್ಕೆ ಕಳಿಸಿಕೊಡಮ್ಮ. ನಾನಿನ್ನು ಹೋಗಿ ಬರುತ್ತೇನೆ.
ಆಯ್ತಪ್ಪ, ರಾಯಣ್ಣ ಬಂದ ನಂತರ ಹೇಳಿ ಕಳಿಸುವೆ ನಾನು.
ಆಯ್ತಮ್ಮ.
ಹೇ ತಾಯಿ, ತಾಯಿಲ್ಲದ ತಪ್ಪಲೆ ಆದ ನನ್ನನ್ನು ನನ್ನ ತಂದೆ ನನ್ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡುತ್ತಿದ್ದಾರೆ. ಆದ್ರೆ ನೀನಿಲ್ಲ ಎನ್ನುವುದೇ ನಿನ್ನ ಸದಾ ನಿನ್ನ ನೆನಪು, ನಿನ್ನ ಚಿಂತೆ ನನ್ನನ್ನು ಕಾಡ್ತಾ ಇದೆ ಅಮ್ಮ, ನನ್ನನ್ನು ಕಾಡ್ತಾ ಇದೆ.
ಸೀತಾ, ಸೀತಾ.
ಹಾ ರವಿ ಮಾಮನೆ, ಬನ್ನಿ ಮಾವ, ಈಗ ಬಂದ್ರಾ ನೀವು?
ಹೌದು ಸೀತಾ, ಈಗ ತಾನೇ ಬರುತ್ತಿದ್ದೇನೆ.
ಚೆನ್ನಾಗಿರುವೆ ಅಮ್ಮವ?
ನಿಮ್ಮ ತಂದೆ ಹಾಗೂ ನಿಮ್ಮ ಅಣ್ಣನ ದಯದಿಂದ ನಾನು ಚೆನ್ನಾಗಿರೋನು ಸೀತಾ, ನೀನು ಚೆನ್ನಾಗಿರುವೆಯಾ?
ನಾನು ಕೂಡ ಚೆನ್ನಾಗಿದ್ದೇನೆ ಮಾವ.
ಸೀತಾ, ಇದೇನು ಸೀತಾ, ಫೋಟೋ ಹಿಡಿದುಕೊಂಡು ನಿಂತಿರುವಲ್ಲ ಏಕೆ?
ನನ್ನ ಅವ್ವನ ನೆನಪಾಯ್ತಂತ ಹೇಳಿದ್ರೆ ನನಗಿಂತ ಹೆಚ್ಚು ತಮ್ಮ ಮನಸ್ಸಿಗೆ ನೋವು ಮಾಡಿಕೊಳ್ಳುತ್ತಾರೆ ನನ್ನ ಬಾವ. ಈ ವಿಷಯವನ್ನು.